ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬೈಕ್ ರ್ಯಾಲಿ. ಬೆಳಗಾವಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಬೃಹತ್ ಬೈಕ್ ರ್ಯಾಲಿ ಮೂಲಕ ರಾಮದುರ್ಗ ಪಟ್ಟಣದಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ನಾಯಕರು, ಕಾರ್ಯಕರ್ತರು ಹೂಮಳೆ ಸುರಿಸಿ ಸಂಭ್ರಮಿಸಿದರು. ಪಟ್ಟಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ರಾಯಣ್ಣ ಮೂರ್ತಿಗೆ ಮೃಣಾಲ್ ಹೆಬ್ಬಾಳ್ಕರ್ ಹೂಮಾಲೆ ಹಾಕಿದರು. ನೂರಾರು ಜನ ಯುವಕರು ಬೈಕ್ ಏರಿ ಕಾಂಗ್ರೆಸ್ ಪಕ್ಷದ ಧ್ವಜ ಕಟ್ಟಿಕೊಂಡು ಹೊರಟರೆ ತೆರೆದ ವಾಹನದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಜೊತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್, ಮಹಿಳಾ ಕಾಂಗ್ರೆಸ್ನ ರಾಜ್ಯ ಕಾರ್ಯದರ್ಶಿ ಮಂಜುಳಾ ದೇವರೆಡ್ಡಿ, ಪ್ರದೀಪ್ ಪಟ್ಟಣ್ ಬೈಕ್ ರ್ಯಾಲಿಗೆ ಮೆರುಗು ತಂದರು. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಹೊರಟ ಬೈಕ್ ರ್ಯಾಲಿ ಬಸವ ಮಾರ್ಗದ ಮೂಲಕ ಹುತಾತ್ಮ ವೃತ್ತದಿಂದ ಅಂಬೇಡ್ಕರ್ ಮಾರ್ಗದ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಕೇಂದ್ರ ಗ್ರಂಥಾಲಯದವರೆಗೆ ನಡೆಯಿತು. ರಸ್ತೆಯುದ್ದಕ್ಕೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಕಾಂಗ್ರೆಸ್ ನಾಯಕರಿಗೆ ಜೈಘೋಷವನ್ನ ಹಾಕುವುದರ ಮೂಲಕ ಚುನಾವಣೆಯಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು. ಬಹಿರಂಗ ಮತಯಾಚನೆ ಸಭೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ಲಕ್ಷ್ಮಣ ಸವದಿ, ಶಾಸಕ ಅಶೋಕ್ ಪಟ್ಟಣ್ ಮಾತನಾಡಿದರು.
ಎಲ್ಲಿದ್ರು? ಬಿಜೆಪಿ ನನಗೆ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಹೇಳಿ ಒಂಬತ್ತು ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನರೇಂದ್ರ ಮೋದಿ ಅವರನ್ನ, ಯಡಿಯೂರಪ್ಪ ಅವರನ್ನ ಬೈದ್ರು. ಇವತ್ತು ನೋಡಿದ್ರೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತೀನಿ, ನನಗೆ ನರೇಂದ್ರ ಮೋದಿ ಅವರ ಮುಖ ನೋಡಿ ನನಗೆ ವೋಟ್ ಕೇಳಿ ಅಂತ ಹೇಳ್ತಾರೆ. ಅವ್ರಿಗೇನಾದ್ರೂ ಬದ್ಧತೆ ಇದೆಯಾ ಬಂಧುಗಳೇ? ಅವ್ರಿಗೇನಾದ್ರೂ ನಿಯತ್ತಿದೆಯಾ ಬಂಧುಗಳೇ? ಒಂಬತ್ತು ತಿಂಗಳ ಹಿಂದೆ ಏನಾಗಿತ್ತು, ಈಗ ಏನಾಗಿದೆ? ಹುಬ್ಳಿ ಧಾರವಾಡಕ್ಕೆ ನಾನಾಗ್ಲಿ ಲಕ್ಷ್ಮಣನ ಸೌದಿ ಆಗ್ಲಿ ಹೋಗಿ ನಾವು ಇಲೆಕ್ಷನ್ ನಿಲ್ತೀವಿ ಅಂದ್ರೆ ಆ ಜನ ಒಪ್ಕೊಳ್ತಾರ ನಮ್ಮನ್ನ? ಒಪ್ಕೊಳ್ತಾರ ನಮ್ಮನ್ನ? ಹಾಗಾದ್ರೆ ನೀವು ಅವರನ್ನ ಒಪ್ಕೊಳ್ತೀರೇನು? ಈಗ ಕೆಲವೊಂದ್ ಜನ ಬರ್ತಾರೆ, ಅವ್ರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತೀವಂತ. ಕೇಂದ್ರದಲ್ಲಿ ಸಚಿವರಾಗುವಂತ ಲಿಸ್ಟ್ ಹದಿನೈದು ಜನರ ಲಿಸ್ಟ್ ಆಗಿದೆ ಈಗಾಗ್ಲೇ. ಅಲ್ಲಿ ಬೊಮ್ಮಾಯಿ ಅವ್ರು ರೆಡಿ ಆಗ್ತಾರೆ, ಪ್ರಹ್ಲಾದ್ ಜೋಶಿ ಅವ್ರು ರೆಡಿ ಆಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವ್ರು ರೆಡಿ ಆಗಿದ್ದಾರೆ, ಯಡಿಯೂರಪ್ಪ ಅವ್ರ ಮಗ ಯಾರು ರಾಘವೇಂದ್ರ ಅವ್ರು ನಾನಂತೂ ಹಾಗೆ ಬಿಟ್ಟೆ ಅಂತಾರೆ. ಅದ್ರ ಜೊತೆಯಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಕ್ಕೆ ನಮ್ಮ ಶಾಸಕರುಗಳಿದ್ದಾರೆ, ಅವರು ಹೇಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನು ಪಕ್ಕಕ್ಕೆ ಸರಿಸಿ ಕುಮಾರಸ್ವಾಮಿ ನಾನೇ ಕೃಷಿ ಸಚಿವ ಅಂತ ಹೇಳ್ತಾ ಇದ್ದಾರೆ. ನೀವು ವಿಚಾರ ಮಾಡಿ, ನೀವೆಲ್ಲ ವಿಚಾರ ಮಾಡ್ಬೇಕಾಗತ್ತೆ. ಇವತ್ತು ಅಲ್ಲಿ ಸಲ್ಲದವರು ಇಲ್ಲಿ ಸಲ್ಲಿ ಯಾರು ಅದನ್ನ ನೀವು ಇವತ್ತು ವಿಚಾರ ಮಾಡ್ಬೇಕು. ಯಾಕಂತಂದ್ರೆ ಯಾವುದೇ ಮನುಷ್ಯ ಪ್ರಾಮಾಣಿಕ ರಾಜಕಾರಣಿ ತನ್ನ ಕೈಯಲ್ಲಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಒಮ್ಮೆ ಅಲ್ಲ ಎರಡು ಬಾರಿ ಇವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಮ್ಮ ಜಿಲ್ಲೆಗೆ ಪದೇ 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 ಅನ್ಯಾಯ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಜಿಲ್ಲೆ ನನ್ನ ಕರ್ಮ ಭೂಮಿ ಅಂತ ಹೇಳ್ತಾರೆ. ಒಂದು ಹಾಸಿಗೆ, ಒಂದು ಕಂದೂಮ, ಒಂದು ಕಾಟ್ ತಂದ್ರೆ ಅದು ಮನಿ ಬಾಡಿಗೆ ಮನಿ ಮನಿ ಐತೇನ್ರಿ? ಇವ್ರ ಬಿಸ್ನೆಸ್ ಹುಬ್ಬಳ್ಳಿಯಲ್ಲಿ, ಇವ್ರ ಹೋಟೆಲ್ಗಳು ಹುಬ್ಬಳ್ಳಿಯಲ್ಲಿ, ಇವ್ರ ಸಂಬಂಧಿಕರು ಹುಬ್ಬಳ್ಳಿಯಲ್ಲಿ. ದಿಢೀರಂತ ಬೆಳಗಾವಿಗೆ ಬಂದ ನಂದು ನಿಂದು ಸಂಬಂಧ ಐತಿ, ನಾ ಮೊದ್ಲು ಮಾಡಿದ್ನಂತಂದ್ರೆ ಯಾರಾದ್ರೂ ಅದನ್ನ ಒಪ್ಕೊಳಕ್ ಸಾಧ್ಯತೆ ಸಾಧ್ಯತೆ ಏನ್ರಿ? ನಾನ್ ಜಾಸ್ತಿ ಮಾತಾಡಿದೇನೇನೋ, ಆದ್ರೆ ತಮ್ಮ ಈ ಒಂದು ಉತ್ಸಾಹವನ್ನ ನೋಡಿದ್ರೆ ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ. ಏಳನೇ ತಾರೀಕು ಇನ್ನು ಬರೀ ಹದಿನೈದು.
ನಾನೇನ್ ಕೇಳ್ತೇನೆಂದ್ರೆ, ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗೆ ನಮಗೇನ್ ಹೇಳ್ರಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಕನಸು ನನಸಾಗಬೇಕಾಗಿದೆ, ಗಂಗಾ ನದಿ ತಂದು ಕಾವೇರಿಗೆ ಬಿಡಬೇಕಾಗಿದೆ, ಕಾವೇರಿ ತಂದು ಕೃಷ್ಣಗೆ ಬಿಡಬೇಕು, ಕೃಷ್ಣಾದಿಂದ ಮಲಪ್ರಭಾಗ್ ಬಿಡಬೇಕು. ವಾಜಪೇಯಿ ಅವರು ಕನಸು ನೆನಸು ಮಾಡ್ಬೇಕಾಗಿದೆ. ಆ ಕನಸು ನೆನಸು ಮಾಡ್ಲಿಕ್ಕೆ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳ್ರಿ ಇಲ್ಲ? ಹೇಳ್ರಿಲ್ಲ? ಇನ್ನೊಂದೇನ್ ಹೇಳ್ರು, ಈ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮತ್ತು ಉದ್ಯಮಿಗಳು ತಮ್ಮ ಕಪ್ಪು ಹಣವನ್ನ ಎಲ್ಲಿ ವಿದೇಶದಲ್ಲಿ ಇಟ್ಟಿದ್ದಾರೆ. ಮೋದಿ ಅವ್ರು ಬಂದ್ರಂದ್ರ ಹಣ ತಗೊಂಡ್ ಬರ್ತೀವಿ, ಆ ಹಣ ತಂದು ಇಲ್ಲಿ ಸೂಲಿ ಬೆಲೆ ಅನ್ನೋರೊಬ್ರು ಭಾಷಣ ಮಾಡ್ಕೊಂಡ್ ತಿರ್ಗಾಡ್ತಾರೆ, ಕೇಳಿರ್ಬೇಕು. ಅವ್ರು ಹೇಳ್ತಿದ್ರು ಮಹಾತ್ಮರು, ಯಾರು? ಸೋಲಿ ಬೆಲೆ ಅವ್ರು. ಏನ್ ಹೇಳ್ತಿದ್ರು ಅವ್ರು? ಏನ್ ಹೇಳ್ತಿದ್ರು ಅಂದ್ರೆ, ಅವಾಗ ನಾವು ಕೇಳಿ ನಾವು ಹುಚ್ಚಾದೀವಿ ಅವಾಗ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಐದು ವರ್ಷ ನಮ್ಮ ದೇಶದ ಬಜೆಟ್ ಮಾಡೋದು ಅವಶ್ಯಕತೆ ಇಲ್ಲ, ಆಮೇಲೆ ಆ ಹಣ ಎಲ್ಲಾನು ತಂದ್ರೆ ಒಬ್ಬರ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕಬಹುದು ಅಂತ ಹೇಳಿದ್ರು. ಇಷ್ಟೆಲ್ಲ ಹಾಕಿ ಎಷ್ಟು ರೊಕ್ಕ ಉಳಿತೈತೆ ಅಂದ್ರ ರಾಮದೂರದಾಗಿನ ಎಲ್ಲಾ ರಸ್ತೆಗಳಿಗೆ ಬಂಗಾರ ತಗಡ್ ಬಡದ್ರು ರೊಕ್ಕ ಉಳಿತೈತೆ ಅಂತ ಹೇಳಿ. ಅವಾಗ ನಾವು ಅಂದೀವಿ, ಇನ್ನೇನ್ ಬಂಗಾರ ತಗಡ್ ಬಿಡಕಾದ್ರೆ ನಮ್ಮ ಮನಿ ಮುಂದೆ ಕಾವಲ ಯಾರು ಮಾಡೋರ ನಾವು ವಿಚಾರ. ಆಮೇಲೆ ಇನ್ನೊಂದು ಹೇಳಿದ್ರು, ರೈತರ ಆದಾಯವನ್ನ ದುಗುಳು ಮಾಡ್ತೀವಿ, ರೈತರ ಆದಾಯವನ್ನ ಎರಡು ಪಟ್ಟು ಮಾಡ್ತೀವಿ ಅಂತ ಹೇಳಿ. ಏನ್ ಮಾಡ್ರು? ಅವತ್ತಿನ ದಿವಸ ಗೊಬ್ಬರ ರೇಟ್ ಏನಿತ್ತು, ಇವತ್ತೇನದ? ಇದಲ್ಲ ನೀವು ಡಬಲ್ ಮಾಡಿದ್ದು. ವೀರ್ಯ ಹೆಂಗಿತ್ತು, ಈಗ ಹೆಂಗಾಗ್ಯದ? ಹತ್ತೊಂಬತ್ತು ಹತ್ತೊಂಬತ್ತು ಹೆಂಗಿತ್ತು, ಚೌಬೀಸ್ ಚೌಬೀಸ್ ಎಕೋಣಿಸ್ ಹೆಂಗಿತ್ತು? ಅಂದ್ರೆ ಡಬಲ್ ಯಾವ್ದಾಯ್ತು? ರೈತರ ಬಳಸ್ತಕ್ಕಂತ ಗೊಬ್ಬರ ದರವನ್ನ ಡಬಲ್ ಮಾಡಿದ್ರು, ಆದಾಯ ಡಬಲ್ ಮಾಡ್ಲಿಲ್ಲ. ಅದ್ರ ಜೊತೆಗೆ ಇನ್ನೊಂದೇನ್ ಹೇಳ್ರು, ಪೆಟ್ರೋಲ್ ಡೀಸೆಲ್. ಅವತ್ತು ಇವರೇ ಬಿಜೆಪಿ ಅವರು ಎಲ್ಲ ಕಡೆ ಹೋರಾಟ ಮಾಡಿದ್ರು. ಐವತ್ನಾಲ್ಕು ರೂಪಾಯಿ ಪೆಟ್ರೋಲ್ ಇದ್ದದ್ದು ಗಗನಕ್ಕೆ ಹೋಗ್ಯದೆ, ಅದನ್ನ ಇಳಿಸ್ಬೇಕು. ಡೀಸೆಲ್ ಗಗನಕ್ಕೆ ಹೋಗ್ಯದೆ, ಗ್ಯಾಸ್ ಗಗನಕ್ಕೆ ಹೋಗ್ಯದೆ. ಗ್ಯಾಸ್ ಸಿಲಿಂಡರ್ ಇದೇ ಯಡಿಯೂರಪ್ಪ ತಲೆ ಹೊತ್ಕೊಂಡು ತಿರುಗಾಡಕತ್ತಿದ್ರು.
ಸೌದಿಯವರು ಮಾತಾಡ, ನಾನು ಏನು ಈಗ ಮಾತಾಡಿದ್ರೆ ಈಗ ನಮ್ಮ ಹೆಬ್ಬಾಳ್ಕರ್ ಪುನಃ ಹೆಬ್ಬಾಳ್ಕರ್ ಏನಿದ್ದಾರೆ, ಚುನಾವಣೆಗೆ ಯುವಕ ಇದ್ದಾನೆ, ನಿಮ್ಗೆಲ್ಲ.
ಗೊತ್ತಿರಂಗಿಲ್ಲ, ಬೆಳಗಾವಿನಾಗ ಇರ್ತಾರೆ. ಆದ್ರಿಂದ ಮುಂದೆ ಬರ್ತಕ್ಕಂಥ ಏಳನೇ ತಾರೀಕು ಚುನಾವಣೆಗೆ ಅವ್ರಿಗೆ ಗೆಲ್ಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜಯ ತರಬೇಕು ಅಂತ ಹೇಳ್ಕೊಂಡು ನಾನು ಕೇಳ್ಕೊಂತ ಇದ್ದೀನಿ. ಮತ್ತೆ ನನಗೆ ನೀವು ಮತಗಳಿಂದ ಗೆಲ್ಸಿದ್ರಿ, ನಾನು ಬಹಳ ಸಂತೋಷ. ನಾನು ಇಪ್ಪತ್ತೈದು ಸಾವಿರ ಗಮನ ಇಟ್ಕೊಂಡು ಇಪ್ಪತ್ತೈದು ಸಾವಿರ, ಇನ್ನ ಹನ್ನೆರಡು ಸಾವಿರ ಇನ್ನ ಹನ್ನೆರಡುವರೆ ಸಾವಿರ ಬಾಕಿ ಇದೆ. ಈ ಸರಿ ಚುನಾವಣೆಗೆ ಅದು ಹನ್ನೆರಡುವರೆ ಸಾವಿರ ಸೇರಿಸಿ ಇಪ್ಪತ್ತೈದು ಸಾವಿರ ನೀವು ಮಾಡಿಬಿಟ್ರೆ ನಾನು ಬಹಳ ಧನ್ಯವಾದಗಳು.
ಹಗಲ್ಗನಸು ಕಾಣ್ತಾ ಇದ್ದಾರೆ ಬಿಜೆಪಿ ಅವ್ರು, ಹಗಲ್ಗನಸು ಕಾಣ್ತಾ ಇದ್ದಾರೆ. ಈ ರಾಷ್ಟ್ರ ಪ್ರಜಾಪ್ರಭುತ್ವದ ರಾಷ್ಟ್ರ, ಪ್ರಜಾಪ್ರಭುತ್ವದಲ್ಲಿ ಅನುಕೂಲ ಅಂತ ಮಾಡಿ ರೂಢಿ ಇದೆ. ಆದ್ರೆ ಇದು ಕರ್ನಾಟಕದ ಮಹಾಜನತೆ ನೂರ ಮೂವತ್ತಾರು ಸೀಟ್ಗಳನ್ನ ಕೊಟ್ಟಿದ್ದಾರೆ. ನೂರ ಕಾಣ್ಲಿ ನಾವು ಗಟ್ಟಿಯಾಗಿ.
ಕಾಂಗ್ರೆಸ್ ಪಕ್ಷದ ಶಾಸಕರು ಅಶೋಕ್ ಪಟ್ಟಣ್ ಹಾಗೂ ಸೌದಿ ಬಿಟ್ಟರೆ ಮತ್ತು ಬೇರೆ ಶಾಸಕರು ಕಾಂಗ್ರೆಸ್ ಪಕ್ಷದ್ದೇ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸಾಥ್ ನೀಡ್ತಾ ಇಲ್ಲ.
ಯಾಕೆ ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಬೈಲಹೊಂಗಲದಲ್ಲಿ ಬೈಲಹೊಂಗಲ ಶಾಸಕರು, ಸವದತ್ತಿಯಲ್ಲಿ ಸವದತ್ತಿ ಶಾಸಕರು, ಬೆಳಗಾವಿ ನಾರ್ತ್ ನಲ್ಲಿ ಬೆಳಗಾವಿ ನಾರ್ತ್ ಶಾಸಕರು. ಎಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟಿದೆಯೋ ಅಷ್ಟು ಬಿಜೆಪಿಯಲ್ಲಿ ಒಡಕಿದೆ. ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಅವ್ರ ಮುಖಗಳು ಒಂದೊಂದ್ ಕಡೆ ಆಗಿದಾವೆ. ಬಟ್ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಿನಿಂದ ಒಂದು ಸಾಮೂಹಿಕ ನೇತೃತ್ವದಲ್ಲಿ ಇವತ್ತು ಈ ಬಾರಿಯ ಎರಡೂ ಚುನಾವಣೆ, ಚಿಕ್ಕೋಡಿ ಪಾರ್ಲಿಮೆಂಟ್ ಆಗಿರ್ಬೋದು, ಬೆಳಗಾವಿ ಪಾರ್ಲಿಮೆಂಟ್.
ಕೊನೆಯದಾಗಿ ಕೊನೆಯದಾಗಿ ಮೇಡಮ್, ಶೆಟ್ಟರ್ಗೆ ಏನು ಹೇಳಕ್ ಬಯಸ್ತೀರಿ?
ನೋಡಿ, ಶೆಟ್ಟರ್ ಅವರು ಒಮ್ಮೆ ಅಲ್ಲ ಎರಡು ಬಾರಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬೆಳಗಾವಿ ಜಿಲ್ಲೆಗೆ ಅನ್ಯಾಯ ಮಾಡಿ ಮುಖ್ಯಮಂತ್ರಿ ಕೂಡ ಆಗಿದ್ರು ರಾಜ್ಯದ, ಅವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ಏನು ಮಾಡಲಿಲ್ಲ. ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಬೆಳಗಾವಿ ಬೆಳಗಾವಿಯವ್ರದ್ದೇ ಖಂಡಿತವಾಗ್ಲೂ ಉಳಿಯುತ್ತೆ ಇಷ್ಟೇ.